ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ನಕ್ಲೆಸ್ ಅನ್ನ ತಗೊಂಬಂದಿದ್ದೀನಿ. ಏಡಿ ಸ್ಟೋನ್ ನಕ್ಲೆಸ್ ಸ್ನೇಹಿತರೆ. ಇದೆಲ್ಲ ಸಿಂಗಲ್ ಪೀಸ್ ಸಿಗೋದು, ಇನ್ನೊಂದು ಪೀಸ್ ಬೇಕಂದ್ರೆ ಸಿಗೋದಿಲ್ಲ, ನೆನಪಲ್ಲಿರಲಿ. ಯಾವ ಥರ ಇದೆ ಅಂತ ನೋಡ್ತಾ ಇದ್ದೀರಲ್ಲ, ಸಖತ್ತಾಗಿದೆ. ಕ್ವಾಲಿಟಿ ಮಾತ್ರ ಅದ್ಭುತವಾಗಿದೆ ಅಂತ ಹೇಳ್ಬೋದು. ಇದೆಲ್ಲನೂ ಬಂದ್ಬಿಟ್ಟು ರೋಸ್ ಗೋಲ್ಡಲ್ಲಿ ಇದೆ ಸ್ನೇಹಿತರೆ ನೆಕ್ಲೆಸ್ ಸಂಪೂರ್ಣವಾಗಿ. ಇಯರಿಂಗ್ಸು ನೋಡ್ತಾ ಇದ್ದೀರಲ್ಲ, ಸಖತ್ತಾಗಿದೆ. ಇಯರಿಂಗ್ಸು ಬೊಂಬಾಟಾಗಿದೆ. ಹಾಕೊಂಡ್ರೆ ಮಾತ್ರ ಎಲಿಗೆಂಟಾಗಿ ಕಾಣಿಸುತ್ತೆ ಸ್ನೇಹಿತರೆ. ಇದೆಲ್ಲದಕ್ಕೂ ಟೂ ಇಯರ್ಸ್ ವಾರಂಟಿ ಇರುತ್ತೆ, with all over Karnataka free shipping. Back side ನೋಡೋದಾದ್ರೆ ಚೈನ್ ಬರುತ್ತೆ, ಆ, ದಾರ ಬರೋದಿಲ್ಲ. ಆ, ಮತ್ತೆ ಇಯರಿಂಗ್ಸು ನೋಡಿ, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ರೇಟ್ ಕೇಳೋದಾದ್ರೆ ಜಸ್ಟ್ ಏಯ್ಟ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದೀವಿ, with all over Karnataka free shipping. Cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಸೂಪರ್ ಆಗಿರುವಂತಹ ಪಂಚಲೋಹದ ಮಾಂಗಲ್ಯ ಚೈನನ್ನು ತಗೊಂಬಂದಿದ್ದೀನಿ. ಹೆವಿ ಚೈನು ಸ್ನೇಹಿತರೆ, ಸಖತ್ತಾಗಿದೆ ಕ್ವಾಲಿಟಿ. ಇದು ದೀಸಾ ಫ್ಯಾಷನ್ದೇ ಓನ್ ಪ್ರಾಡಕ್ಟು. ತಾಲಿ ನೋಡ್ತಾ ಇದ್ದೀರಲ್ಲ, ಪಂಚಲೋಹದ್ದೇ ತಾಲಿ ಇದೆ. ತುಂಬ ಅಂದರೆ ತುಂಬಾ ಫೇಮಸ್ ಮತ್ತು ಇತ್ತೀಚೆಗೆ ಟ್ರೆಂಡಿಂಗಲ್ಲಿರುವಂತಹ ಒಂದು ತಾಲಿ ಅಂತ ಹೇಳ್ಬೋದು. ಮತ್ತು ಚೈನ್ ನೋಡ್ತಾ ಇದ್ದೀರಲ್ಲ, ತುಂಬ ಅಂದರೆ ತುಂಬಾ ಡಿಫ್ರೆಂಟ್. ಫೈವ್ ಪ್ಲಸ್ ಒನ್ನು ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ, ಫೈವ್ ಪ್ಲಸ್ ಒನ್ನು ಗೋಧಿ ಡಿಸೈನ್ ಅಂತ ಹೇಳ್ಬೋದು. ಆ, ಏನು ಟೈಯರ್ ಪ್ಲಸ್ ಗೋಧಿ ಡಿಸೈನನ್ನು ಮಾಡಿದ್ದಾರೆ. ಮತ್ತು ಕರಿಮಣಿಯನ್ನು ಆ ಕಡೆ ಈ ಕಡೆ ಹಾಕಿ ಮಧ್ಯೆ ಗೋಲ್ಡ್ ಬಾಲ್ಸನ್ನು ಹಾಕಿದ್ದಾರೆ. ಅಲ್ಟಿಮೇಟ್ ಆಗಿದೆ ಡಿಸೈನ್ ಅಂತೂ. ಮತ್ತು ಹೆವಿ ಆಗಿದೆ. ನೀವು ಹೆಂಗೆ ಮಾಡಿದ್ರೂ ಡ್ಯಾಮೇಜಸ್ ಆಗೋದಿಲ್ಲ, ಅಷ್ಟು heavy quality. Exact thirty inches ಇದೆ. ಬೊಂಬಾಟ ಆಗಿದೆ ಕ್ವಾಲಿಟಿ. ನೋಡ್ತಾ ಇದ್ದೀರಲ್ಲ, ಕರಿಮಣಿನೂ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಆ ಕಡೆ ಈ ಕಡೆ ಕ್ಯಾಪಿಂಗ್ ಹಾಕಿದ್ದಾರೆ. ದಪ್ಪು ಕರಿಮಣಿ ಮತ್ತು ದಪ್ಪು ಗೋಲ್ಡ್ ಬಾಲ್ಸ್ ಅನ್ನು ಹಾಕಿದ್ದಾರೆ. ತುಂಬ ರೇರ್ ಡಿಸೈನ್. ಇದಕ್ಕೆಲ್ಲ ಟೂ ಇಯರ್ಸ್ ವಾರಂಟಿ ಇದೆ. ರೇಟ್ ಕೇಳೋದಾದ್ರೆ ಜಸ್ಟ್ ಫೈವ್ ಫಿಫ್ಟಿ ವಿತ್ ತಾಲಿ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡಿ. ವಿತೌಟ್ ತಾಲಿ ಬೇಕಂದ್ರೂ ಸಿಗುತ್ತೆ. ನಮ್ಮ ಒಂದು ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is five percent discount ಇದೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಫೋರ್ ಬ್ಯಾಂಗಲ್ ಸೆಟ್ ಅನ್ನ ತಗೊಂಡ್ಬಂದಿದ್ದೀನಿ. ಎಸ್ ಸ್ನೇಹಿತರೆ, ರಾಣಿ ಗೋಲ್ಡ್ ಅವ್ರದ್ದು ಮ್ಯಾಟ್ ಫಿನಿಶಿಂಗ್ ಬ್ಯಾಂಗಲ್ಲು ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ನಾಲ್ಕು ಬ್ಯಾಂಗಲ್ ಬರುತ್ತೆ. ಆ, ಮತ್ತೆ two point four, two point six, two point eight ಸೈಜಲ್ಲಿ ಸಿಗುತ್ತೆ ಸ್ನೇಹಿತರೆ. ನೆನಪಲ್ಲಿರಲಿ, ಮೆಟಲ್ ಬ್ಯಾಂಗಲ್ ನೀವು ಯಾವುದೇ ತಗೊಳ್ಳಿ, ನಿಮ್ಮ ಗಾಜಿನ ಬ್ಯಾಂಗಲ್ ಏನಿರುತ್ತೆ ಅದಕ್ಕಿಂತ ಒಂದು ಸೈಜ್ ಜಾಸ್ತಿ ತಗೊಳ್ಳಿ ಅಂತ ಹೇಳ್ತೀನಿ. ದಯವಿಟ್ಟು ಬ್ಯಾಂಗಲ್ಗಳನ್ನು ಎಕ್ಸ್ಚೇಂಜ್ ಕೇಳಬೇಡಿ. ಯಾಕೆಂದರೆ ನೀವು ಸೈಜ್ ಆಗಿಲ್ಲ ಅಂತ ಎಕ್ಸ್ಚೇಂಜ್ ಕೇಳಿದ್ರೆ ಮತ್ತೆ ಅದು ರಿಟರ್ನ್ ಬಂದು ಮತ್ತೆ ವ- ಆ, ನೋಡಿದ್ರೆ ಅಷ್ಟರಲ್ಲಿ ಇಲ್ಲಿ ನಮ್ಮಲ್ಲಿ ಸ್ಟಾಕ್ ಔಟೇ ಆಗಿರುತ್ತೆ. ಸೊ ನಿಮ್ಮ ಒಂದು ನಾನು ಮೊದಲೇ ಹೇಳ್ತಾ ಇದ್ದೀನಿ, ನಿಮ್ದು ಯಾವುದೇ ಗಾಜಿನ ಬ್ಯಾಂಗಲ್ ಇದ್ರೆ, ಟೂ ಸಿಕ್ಸ್ ಇದ್ದರೆ ಟೂ ಏಯ್ಟ್ ತಗೊಳ್ಳಿ. ಆ ಥರ ಟೂ ಫೋರ್ ಇದ್ದರೆ ನಿಮ್ಮದು ಟೂ ಸಿಕ್ಸ್ ತಗೊಳ್ಳಿ. ದಯವಿಟ್ಟು ಒಂದು ಸೈಜ್ ಜಾಸ್ತಿ ತಗೊಳ್ಳಿ. ಟೂ ಟೂ ಇದ್ದರೆ ಟೂ ಫೋರ್ ತಗೊಳ್ಳಿ. ಆ, ಮತ್ತು ನಾಲ್ಕು ಬ್ಯಾಂಗಲ್ಗೆ ಜಸ್ಟ್ ಜಸ್ಟ್ ತ್ರೀ ಹಂಡ್ರೆಡ್ ರುಪೀಸ್ಗೆ ಇವತ್ತು ಆಫರ್ ರೇಟಲ್ಲಿ ಕೊಡ್ತಾ ಇದ್ದೀವಿ. ಈ ಚಾನ್ಸನ್ನು ಮಿಸ್ ಮಾಡ್ಕೋಬೇಡಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. Limited stock.
ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಪೆಂಡೆಂಟ್ ವಿತ್ ಚೈನ್ ಅನ್ನ ತಗೊಬಂದಿದ್ದೀನಿ. ಸಖತ್ತಾಗಿದೆ. ಪೆಂಡೆಂಟ್ ಅಂತೂ ಅದ್ಭುತವಾಗಿದೆ ಅಂತ ಹೇಳ್ಬೋದು. ಸಖತ್ತಾಗಿದೆ ಅನ್ನೋದಕ್ಕಿಂತ ಅದ್ಭುತವಾಗಿದೆ. ಏಡಿ ಸ್ಟೋನ್ದು ಸುತ್ತಲೂ ಪರ್ಲ್ ಹಾಕಿದ್ದಾರೆ. ಆಲ್ಮೋಸ್ಟ್ ಆರು ಲೇಯರ್ ಸ್ಟೋನ್ಗಳನ್ನು ಹಾಕೊಂಡು ಹೋಗಿದ್ದಾರೆ. ವೈಟ್ ಸ್ಟೋನು ಮಿಡ್ಲಲ್ಲಿ ಒಂದು ಡಾರ್ಕ್ ಸ್ಟೋನ್ಗಳನ್ನು ಹಾಕಿದ್ದಾರೆ ನೋಡಿ. ಪರ್ಪಲ್ ಬೇಕಂದ್ರೂ ಸಿಗುತ್ತೆ, ಡಾರ್ಕ್ ಗ್ರೀನ್ ಬೇಕಂದ್ರೂ ಸಿಗುತ್ತೆ. ಸಖತ್ತಾಗಿದೆ. ಮತ್ತು ಅದಕ್ಕೆ ಚೈನ್ ಕೊಟ್ಟಿದ್ದಾರೆ ನೋಡಿ, ಎಕ್ಸ್ಟ್ರಾ ಚೈನ್ ಏಯ್ಟೀನ್ ಇಂಚಸ್ದು ಸಖತ್ತಾಗಿರುವಂಥ ಚೈನ್ ಕೊಟ್ಟಿದ್ದಾರೆ. ಈ ಒಂದು ಪೆಂಡೆಂಟ್ ಮತ್ತು ಚೈನನ್ನು ಸಪ್ರೇಟ್ ಮಾಡ್ಕೋಬೋದು. ಪೆಂಡೆಂಟ್ನ ಬೇರೆದಕ್ಕೆ ಹಾಕೊತೀನಿ ಅಂದರೂ ಕೂಡ ಹಾಕ್ಕೋಬೋದು ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಬೊಂಬಾಟಾಗಿದೆ ನೋಡಿ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ನೋಡಿ, ಎಷ್ಟು ಅಂದರೆ ತುಂಬ ಅಂದರೆ ತುಂಬಾ ಸಖತ್ತಾಗಿ ಕಾಣಿಸುತ್ತೆ ಹಾಕೊಂಡ್ರೆ ಮಾತ್ರ. ನಾನು ಮೊದಲೇ ಹೇಳ್ತಾ ಇದ್ದೀನಿ, ಫಟಾಫಟ್ ಅಂತ ಪರ್ಚೇಸ್ ಮಾಡಿ, ಯಾಕೆಂದರೆ ಬೇಗ ಸ್ಟಾಕ್ ಔಟ್ ಆಗಿಬಿಡುತ್ತೆ. ತುಂಬ ಕಡಿಮೆ ಸೆಟ್ಸ್ ಇದೆ. ರೇಟ್ ಕೇಳೋದಾದ್ರೆ ಒಂದು ಸೆಟ್ಗೆ ಜಸ್ಟ್ ತ್ರೀ ಹಂಡ್ರೆಡ್ ಇದೆ, with all over Karnataka free shipping. Cash on delivery ಇಲ್ಲ. ವೆಬ್ಸೈಟಲ್ಲಾದರೆ as it is five percent discount ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಡಬಲ್ ಲೈನ್ ಕರಿಮಣಿ ಚೈನ್ ಅನ್ನ ತಗೊಬಂದಿದ್ದೀನಿ. ತುಂಬಾ ಜನ ಕಸ್ಟಮರ್ ಕೇಳ್ತಿದ್ರಿ ಪಂಚಲೋಹದಲ್ಲಿ ಕರಿಮಣಿ ಚೈನ್ ಅನ್ನ ಮಾಡಿಸಿ ಅಂತ. ಸೊ ಹಾಗಾಗಿ ನೋಡ್ತಾ ಇದ್ದೀರಲ್ಲ, ಅದಕ್ಕೋಸ್ಕರ ನಾನು ಮೇಲ್ಗಡೆ ಇಟ್ಕೊಂಡಿದ್ದೀನಿ ಪಂಚಲೋಹದಿದು. ಮತ್ತೆ ಮಧ್ಯ ಮಧ್ಯ ಏನು ಕರಿಮಣಿ ಮಧ್ಯ ಇರುತ್ತೆ ಚೈನು, ಇದು ಕೂಡ ಪಂಚಲೋಹದ್ದು. ನಿಮಗೆ ಕಲರ್ ಶೇಡ್ ಆಗುವಂಥ ಎಕ್ಸಾಂಪಲ್ಸ್ ಇಲ್ಲ. ನೀವು ನಾರ್ಮಲಿ ಕರಿಮಣಿ ಚೈನಲ್ಲಿ ನೋಡಿರ್ತೀರಾ, ಮಧ್ಯೆ ಮಧ್ಯೆ ಕಲರ್ ಶೇಡ್ ಆಗಿರುತ್ತೆ, ಕಪ್ಪಾಗಿರುತ್ತೆ. ಇದು ಆ ಥರ ಚಾನ್ಸಸ್ಸೇ ಇಲ್ಲ. ಹೆವಿ ಕ್ವಾಲಿಟಿ ಪಂಚಲೋಹದ್ದು ಮತ್ತು ಟೂ ಇಯರ್ಸ್ ವಾರಂಟಿ ಇದು ಕರಿಮಣಿ ಚೈನು. ನೋಡಿ, ಎಕ್ಸಾಕ್ಟ್ ತರ್ಟಿ ಇಂಚಸ್ ಇರುತ್ತೆ. ಇದು ದೀಸಾ ಫ್ಯಾಷನ್ದೇ ಓನ್ ಪ್ರಾಡಕ್ಟ್ ಸ್ನೇಹಿತರೆ. ಸೊ ಹಾಗಾಗಿ ನಿಮಗೆ ಕಣ್ಣು ಮುಚ್ಕೊಂಡು ತೊಗೋಬೋದು. ತುಂಬ ಹೆವಿ ಕ್ವಾಲಿಟಿ ಇದೆ. ಎಷ್ಟು ಬೇಕಾದರೂ ಸ್ಟಾಕ್ ಸಿಗುತ್ತೆ. ನೂರು ಪೀಸ್ ಬೇಕಂದ್ರೂ ಸಿಗುತ್ತೆ. ಬೊಂಬಾಟಾಗಿದೆ. ಮತ್ತು ಸೋಪ್ ವಾಟ್ರ್ ಪರ್ಫ್ಯೂಮ್ಗೆ ದಯವಿಟ್ಟು ಹಾಕಬೇಡಿ. ಹಾಕಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಮೇಲ್ಗಡೆ ಇರುವಂತಹ ಲೇಯರ್ ಒನ್ ರೌಂಡ್ ಪಾಲಿಶು ಕಪ್ಪಾಗುತ್ತೆ. ನೀವು ತುಂಬ ಕಡೆ ನೋಡಿರ್ಬೋದು ಪಂಚಲೋಹದ್ದು ಕಪ್ಪಾಗಲ್ಲ ಅಂತ. ಆ ಥರ ಕಪ್ಪಾಗಲ್ಲ ಅಂದರೆ ಅದು ಕೆಮಿಕಲ್ ಆಗಿರುತ್ತೆ, ಪಂಚಲೋಹ ಆಗಿರಲ್ಲ. ನೆನಪಲ್ಲಿರಲಿ, ಪಂಚಲೋಹ ಕಪ್ಪಾಗಲ್ಲ ಅನ್ನುವಂತಹ ಭಾವನೆಯಿಂದ ಹೊರಗಡೆ ಬನ್ನಿ. ಮತ್ತು ಇದು ಎಕ್ಸಾಕ್ಟ್ ತರ್ಟಿ ಇಂಚಸ್ ಇರುತ್ತೆ. ರೇಟ್ ಕೇಳೋದಾದ್ರೆ just just three hundred rupees ಒಂದು ಚೈನ್ ಸ್ನೇಹಿತರೆ. ಡಬಲ್ ಲೈನು ಪಂಚಲೋಹದ್ದು ತ್ರೀ ಹಂಡ್ರೆಡ್ ರುಪೀಸ್ಗೆ ಇಷ್ಟು ಕಡಿಮೆಗೆ ಟೂ ಇಯರ್ಸ್ ವಾರಂಟಿದು ಎಲ್ಲೂ ಸಿಗೋಕೆ ಚಾನ್ಸೇ ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಆ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ನಕ್ಲೆಸ್ ಅನ್ನ ತಗೊಂಡಿದ್ದೀನಿ. ಸಖತ್ತಾಗಿದೆ ನೋಡಿ. ನಕ್ಲೆಸ್ ಕಮ್ ಇಯರಿಂಗ್ಸ್ ಸ್ನೇಹಿತರೆ, ಬೊಂಬಾಡಾಗಿದೆ. ಈ ಪೆಂಡೆಂಟ್ ಅಂತೂ ತುಂಬಾ ಅಂದ್ರೆ ತುಂಬಾ famous pendant, famous pendant design ಅಂತ ಹೇಳ್ಬೋದು. ಲಾಸ್ಟ್ ಟೈಮ್ ಇದರಲ್ಲಿ ಡಾರ್ಕ್ ಗ್ರೀನ್ ಸ್ಟೋನ್ ಅನ್ನ ತೋರಿಸಿದ್ದೆ. ಸೊ ಈ ಸಾರಿ ಮಿಂಟ್ ಗ್ರೀನ್ ಬಂದಿದೆ. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಹಾಕೊಂಡ್ರೆ.
ರೇಟ್ ಕೇಳೋದಾದ್ರೆ ಜಸ್ಟ್ ಫೋರ್ ಫಿಫ್ಟಿ ಸ್ನೇಹಿತರೆ. ಫೋರ್ ಫಿಫ್ಟಿ ವಿತ್ ಇಯರಿಂಗ್ಸ್ ಅಂದರೆ ಯಾಕೆ ತಗೋಬಾರ್ದು ಹೇಳಿ? ಲಾಸ್ಟ್ ಟೈಮ್ ಇದೆಲ್ಲ ಸಿಕ್ಸ್ ಹಂಡ್ರೆಡ್ ರುಪೀಸ್ ಇತ್ತು. ಇವಾಗ ರೇಟ್ ಕಮ್ಮಿ ಆಗಿದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿದೆ ನೋಡಿ. ಇಯರಿಂಗ್ಸ್ ಎಷ್ಟು ಚೆನ್ನಾಗಿದೆ ಅಂತ, ಸಕ್ಕತ್ತಾಗಿದೆ ಅಲ್ಲ? Normally earrings three hundred four hundred rupees ಆಗುತ್ತೆ ಸ್ನೇಹಿತರೆ. ಸಕ್ಕತ್ತಾಗಿದೆ ನೋಡಿ. ಚೈನ್ ಅಂತೂ ಹೆವಿ ಕ್ವಾಲಿಟಿ ಇದೆ, ಕಾಪರ್ ಬೇಸ್ಡ್ ನೆಕ್ಲೆಸ್ಸು. ಸೊ ನಿಮಗೆ ಡ್ಯಾಮೇಜಸ್ಸು ಅಥವಾ ಕಲರ್ ಶೇಡ್ ಆಗುವಂಥ ಚಾನ್ಸಸ್ಸೇ ಇಲ್ಲ. ಕ್ರೀಮಿಶ್ ಪರ್ಲ್ ಮತ್ತು ಕ್ರೀಮಿಶ್ ಒಂದು ಚೈನನ್ನು ಹಾಕಿದ್ದಾರೆ, ಪಟ್ಟಿ ಚೈನನ್ನು. ಬ್ಯಾಕ್ ಸೈಡ್ಗೆ ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತಾರೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಪೆಂಡೆಂಟ್ ಚೈನ್ ಅನ್ನ ತಗೊಂಡಿನಿ. ಪೆಂಡೆಂಟ್ ಅಂತೂ ಅದ್ಭುತವಾಗಿದೆ ಸ್ನೇಹಿತರೆ. ತುಂಬಾ ತುಂಬಾ ರೇರ್ ಪೆಂಡೆಂಟ್ ಅಂತ ಹೇಳ್ಬೋದು. ನಿಧಾನಕ್ಕೆ ಗಮನಿಸಿ, ಪರ್ಲ್ಗಳು ನೋಡಿ, ಎಷ್ಟು ಸೂಕ್ಷ್ಮವಾಗಿ ಗಮನಿಸಿ. ಗೋಲ್ಡ್ ಕಮ್ ಕ್ರೀಮಿಶ್ ಪರ್ಲ್ ಇದೆ. ಮತ್ತೆ ಸುತ್ತಲೂ ನೋಡಿ ಹೆಂಗಿದೆ ಅಂತ, ಹಾರ್ಟ್ ಶೇಪ್ ಪೆಂಡೆಂಟು. ಸುತ್ತಲೂ ಕೂಡ ವೈಟ್ ಸ್ಟೋನ್ ಅನ್ನ ಹಾಕಿದ್ದಾರೆ. ನಂತರ ವೈಟ್ ಮತ್ತೆ ಇನ್ನೊಂದು ರೌಂಡು ಲೀಫ್ ಡಿಸೈನ್ದು ಸ್ಟೋನ್ ಅನ್ನ ಹಾಕಿದ್ದಾರೆ. ಆ ನಂತರ ಮಿಡ್ಲಲ್ಲಿ ಗ್ರೀನ್ ಕಮ್ ಪಿಂಕ್ ಸ್ಟೋನ್ ಅಲ್ಲಿ ಡೆಕೋರ್ ಮಾಡಿದ್ದಾರೆ. ಅದ್ರ ಮೇಲ್ಗಡೆ ನೋಡಿ ಯಾವ ತರ ಇದೆ ಅಂತ ಪೆಂಡೆಂಟು. ಸಖತ್ತಾಗಿದೆ ಅಲ್ಲ? ನೋಡಿ, ಒಂದು ಕಡ್ಡಿ ತರ ಹಾಕಿ ಅದಕ್ಕೆ ಸ್ಟೋನ್ ವರ್ಕ್ ಮಾಡಿದ್ದಾರೆ. ಮೇಲ್ಗಡೆ ಏನು ಪೀಕಾಕ್ ಫೆದರ್ ತರ ಮಾಡಿದ್ದಾರೆ. ನಂತರ ಓವಲ್ ಶೇಪ್ದು ಪಿಂಕ್ ಸ್ಟೋನ್ ಅನ್ನು ಹಾಕಿ ಮೇಲೆ ವೈಟ್ ಸ್ಟೋನ್ ಹಾಕಿದ್ದಾರೆ. ಅದ್ಭುತವಾಗಿದೆ. ಇನ್ನು ಪಟ್ಟಿ ಚೈನ್ ಅಂತೂ ಸಖತ್ತಾಗಿದೆ ನೋಡಿ. ಇದಕ್ಕೆ ಆ ಮೇಲ್ಗಡೆ ನೋಡ್ತಾ ಇದ್ದೀರಲ್ಲ, ಆ, ಏನು ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತಾರೆ. ಮತ್ತೆ ಇದೆಲ್ಲ ಕಾಪರ್ ಬೇಸ್ಡ್ ಒಂದು ಚೈನ್ಗಳು. ಸೊ ನಿಮಗೆ ಡ್ಯಾಮೇಜ್ ಆಗುವಂಥ ಎಕ್ಸಾಂಪಲ್ಸೇ ಇಲ್ಲ. ರೇಟ್ ಕೇಳೋದಾದ್ರೆ just three hundred with all over Karnataka free shipping, cash on delivery ಇಲ್ಲ. ನಾನು ಮೊದಲೇ ಹೇಳ್ತಾ ಇದ್ದೀನಿ, ತುಂಬ ಕಡಿಮೆ ಸ್ಟಾಕ್ ಬಂದಿದೆ. ಬೇಗ ಬೇಗ ಪರ್ಚೇಸ್ ಮಾಡಬೇಕು, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಏನ್ ಜುಮ್ಕಾ ಅನ್ಬೋದು, ಇಯರಿಂಗ್ಸ್ ಅನ್ಬೋದು, ಮಾಟಿ ಅನ್ಬಹುದು ಅಥವಾ ಬುಗುಡಿ ಅನ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂದ್ರೆ ಸೂಪರ್ ಆಗಿದೆ ಸ್ನೇಹಿತರೆ. ಜಸ್ಟ್ ಇದನ್ನ ನೋಡಿ, ಮೇಲ್ಗಡೆ ಕೊಕ್ಕೆ ತರ ಇದೆ, ಕೆಳಗಡೆ ಬಂದ್ಬಿಟ್ಟು ಕಿವಿಗೆ ಹಿಂಗೆ ಹಾಕೊಳ್ಳೋದು, ಸಕ್ಕತ್ತಾಗಿ ಕಾಣಿಸುತ್ತೆ. ಇದೆಲ್ಲಾನು ಕಾಪರ್ದು ಸ್ನೇಹಿತರೆ, ಡಿಟ್ಟೋ ಚಿನ್ನದ ತರ ಕಾಣಿಸುತ್ತೆ. ಇದರಲ್ಲಿ ಎರಡು ಕಲರ್ ಬರುತ್ತೆ ಸ್ನೇಹಿತರೆ. ಫುಲ್ ವೈಟ್ ಬೇಕಂದ್ರೆ ವೈಟ್ ಸಿಗುತ್ತೆ, ಇಲ್ಲ ಎಲ್ಲ ಮಿಕ್ಸ್ ಕಲರ್ ಅಂದ್ರೆ ಮಲ್ಟಿ ಕಲರ್ ಬೇಕಂದ್ರೆ ಸಿಗುತ್ತೆ. ಕೆಳಗಡೆ ನೋಡಿ, ಒಂದು ಪರ್ಲು, ಒಂದು ಗ್ರೀನು, ಒಂದು ಪಿಂಕ್ ಸ್ಟೋನ್ ಅನ್ನ ಹಾಕಿದ್ದಾರೆ. ನೋಡಿ, ಈ ಕೊಕ್ಕೆಯನ್ನ ಮೇಲ್ಗಡೆ ಸಿಕ್ಕಿಸ್ಕೊಂಡ್ರೆ ಆಯ್ತು. ಕೆಳಗಡೆ ಇದನ್ನ ಕಿವಿ ಒಳಗಡೆ ಹಾಕೊಳ್ಳೋದು. ತುಂಬ ಇತ್ತೀಚೆಗಂತೂ ಇದು ಟ್ರೆಂಡ್ ಆಗಿದೆ ಅಂತ ಹೇಳ್ಬೋದು. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ ಸ್ನೇಹಿತರೆ. ಕ್ವಾಲಿಟಿನೂ ಟೂ ಇಯರ್ಸ್ ವಾರಂಟಿ ಇರುತ್ತೆ, with all over Karnataka free shipping. ಈ ಸ್ಟೋನ್ಗಳೆಲ್ಲ ಏನಿದಾವೆ ಇದೆಲ್ಲ ಏಡಿ ಸ್ಟೋನು, ಪ್ಲಾಸ್ಟಿಕ್ ಸ್ಟೋನ್ ಅಲ್ಲ. ಹಾಗಾಗಿ ಬಾಳಿಕೆ ತುಂಬ ಚೆನ್ನಾಗಿ ಬರುತ್ತೆ. ರೇಟ್ ಕೇಳೋದಾದ್ರೆ ಒಂದು ಸೆಟ್ಗೆ ಅಂದರೆ ಎರಡು ಪೀಸ್ಗೆ ಜಸ್ಟ್ ತ್ರೀ ಹಂಡ್ರೆಡ್ಗೆ ಕೊಡ್ತಾ ಇದೀವಿ, with all over Karnataka free shipping, cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡಿ.
ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಪಂಚಲೋಹದ ಒಂದು ಗಟ್ಟಿ ಅಜ್ಜಿ ಓಲೆಯನ್ನ ತಗೊಬಂದಿದ್ದೀನಿ. ಸಖತ್ತಾಗಿದೆ, ನೋಡ್ತಾ ಇದ್ದೀರಲ್ಲ, ಬೊಂಬಾಟ ಆಗಿದೆ ಸ್ನೇಹಿತರೆ. ನೆನಪಲ್ಲಿರಲಿ, ಇದು ಒನ್ ಗ್ರಾಮ್ ಗೋಲ್ಡ್ ಅಲ್ಲ, ಪಂಚಲೋಹದ್ದು. ನೋಡ್ತಾ ಇದ್ದೀರಲ್ಲ, ಸುತ್ತಲೂ ಪರ್ಲ್ ಇದೆ, ಮಧ್ಯದಲ್ಲಿ ಡಾರ್ಕ್ ಪಿಂಕ್ ಸ್ಟೋನ್ ಇದೆ. ಸಖತ್ತಾಗಿದೆ ಕ್ವಾಲಿಟಿ, ತ್ರೀ ಲೇಯರ್ಸ್ ಇದೆ. ನೋಡಿ ಹೆಂಗಿದೆ ಅಂತ, ಬೊಂಬಾಟ ಆಗಿದೆ ಸ್ನೇಹಿತರೆ. ದಪ್ಪ ತಿರುಪ ಇದೆ. ನೆನಪಲ್ಲಿರಲಿ, ಇದು ಪಂಚಲೋಹದ್ದು. ಲಾಸ್ಟ್ ಟೈಮ್ ಎಲ್ಲ ನೀವು ಒನ್ ಗ್ರಾಮ್ ಗೋಲ್ಡ್ದು ನೋಡಿದ್ರಿ. ನೋಡಿ, ವ್ಯತ್ಯಾಸ ಗೊತ್ತಾಗ್ಲಿ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಪರ್ಲ್ಗಳು ಮತ್ತೆ ಇದು ಹ್ಯಾಂಡ್ ಮೇಡು, ಇದು ನೋಡಿ ಮಿಷಿನ್ ಮೇಡು. ನೋಡೋದಕ್ಕೆ ಒಂದೇ ಥರ ಕಾಣಿಸುತ್ತೆ, ಬಟ್ ಇದು ಒನ್ ಗ್ರಾಮ್ ಗೋಲ್ಡು, ಇದು ಪಂಚಲೋಹ. ಸ್ಟೋನಲ್ಲೂ ಗೊತ್ತಾಗುತ್ತೆ ನೋಡಿ. ಇದು ಲೈಟ್ ಪಿಂಕ್ ಸ್ಟೋನು, ಇದು ಡಾರ್ಕ್ ಪಿಂಕ್ ಸ್ಟೋನು. ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, one gram gold just four ಹಂಡ್ರೆಡ್ಗೆ ಬಂದರೆ ಇದು ಬಂದು ಸಿಕ್ಸ್ ಹಂಡ್ರೆಡ್ ರುಪೀಸ್ ಆಗುತ್ತೆ, with all over Karnataka free shipping, cash on delivery ಇಲ್ಲ, ಟೂ ಇಯರ್ಸ್ ವಾರಂಟಿ ಬರುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನಮ್ಮ ವೆಬ್ಸೈಟಲ್ಲಾದರೆ ನಿಮಗೆ as it is five percent discount ಇದೆ, ಜಸ್ಟ್ ಸಿಕ್ಸ್ ಹಂಡ್ರೆಡ್ ಒಂದು ಜೊತೆಗೆ.